ನಮಸ್ಕಾರ ಬಂಧುಗಳೇ, ನಮ್ಮ ಪ್ರಕೃತಿಯಲ್ಲಿ ಪ್ರತಿಯೊಂದು ಗಿಡ ಮರ ಬಳ್ಳಿ ನಮಗೆ ಅನುಕೂಲಕರವಾಗಿ ಇರ್ತವೆ. ನಾವೇನು ಮಾಡ್ತೀವಿ, ಅವನ್ನು ಮರೆತು ಬಿಟ್ಟು ರಾಸಾಯನಿಕ ಮೊರೆ ಹೋಗ್ತೀವಿ. ಯಾಕಂದರೆ ಈಸಿ ಈಸಿ ಅಂತ ರಾಸಾಯನಿಕ ಮೊರೆ ಹೋಗ್ತೀವಿ. ಅದೇನಾಗುತ್ತಂದರೆ ಅದು ರಾಸಾಯನಿಕ ಸ್ವಲ್ಪ ಸೈಡ್ ಎಫೆಕ್ಟ್, ಸ್ವಲ್ಪ ಏನೋ ಸೈಡ್ ಎಫೆಕ್ಟ್ ಅದು. ಆದ್ರೂ ಅದನ್ನು ನಾವು ಕಡಿಮೆ ಮಾಡ್ಕೋಬೇಕು. ನಮ್ಮ ಪ್ರಕೃತಿಲಿರುವಂಥ ಅನೇಕ ವಸ್ತುಗಳಿಂದ ನಾವು ಅದನ್ನು ವಾಸಿ ಮಾಡ್ಕೋಬೋದು. ಎಲ್ಲ ಏನೇ ಆಗಲಿ ವಾಸಿ ಮಾಡ್ಕೋಬೋದು. ಉದಾಹರಣೆಗೆ ಕಿವಿಯಲ್ಲಿ ಕೀವು ಸೋರ್ತಾ ಇದೆ ಅಂದ್ಕೊಳ್ಳಿ. ಆಗೇನು ಮಾಡ್ತಾರೆ, ಆಸ್ಪತ್ರೆಗೆ ಹೋಗಿ ಅದು ಇದು ಇನ್ನೊಂದು ಇನ್ನೊಂದು ಮತ್ತೊಂದು ಹಾಕಿ ಡ್ರಾಪ್ಸ್ ಹಾಕಿ ಇನ್ನೊಂದು ಮತ್ತೊಂದು ಹಾಕಿ ಇದು ಮಾಡ್ತಾರೆ. ಆದರೆ ಅದು ಸ್ವಲ್ಪ ಆ ಒಂದು ತತ್ಕೊಳ್ಳೋಕ್ಕೆ ಕಡಿಮೆ ಆಗುತ್ತೆ, ಮತ್ತೆ ಬರ್ತದೆ. ಅದಕ್ಕೆ ಈ ಚೆಂಡು ಮಲ್ಲಿಗೆ ಹೂವು ಎಲೆ ರಸ ಇದೆಯಲ್ಲ, ಅದು ಆ ಕಿವಿಗೆ ಹಾಕಿ ಸ್ವಲ್ಪ ಹೊತ್ತಿಟ್ಟು ಮತ್ತು ಅದನ್ನು ಕ್ಲೀನ್ ಮಾಡ್ಕೊತ ಬನ್ನಿ, ಅದು ಮಾಯ ಆಗುತ್ತೆ. ಆಕಸ್ಮಿಕ ಇನ್ನೂ ಸ್ವಲ್ಪ ಹಂಗೆ ಜಾಸ್ತಿ ಆಯಿತು ಅಂದ್ಕೊಳ್ಳಿ, ಹೋಗ್ತಾಯಿಲ್ಲ ಅಂದ್ಕೊಳ್ಳಿ, ಆಗೇನು ಮಾಡಬೇಕು, 3 ಗ್ರಾಮ್ ಇಂಗು ಎತ್ಕೊಳ್ಳಿ, 3 ಗ್ರಾಮ್ ಧನಿಯಾ ಎತ್ಕೊಳ್ಳಿ, ಶುಂಠಿ ಪುಡಿ ಆಗಲಿ ಅಥವಾ ಮಾಮೂಲಿ ಶುಂಠಿ ಆಗಲಿ ಒಂದು 3 ಗ್ರಾಮ್ ಎತ್ಕೊಂಡು ಸಮ ಪ್ರಮಾಣ 3 3 3, ಒಂದು 50 ಗ್ರಾಮು 50 ml ಸಾಸಿವೆ ಎಣ್ಣೆ, ಇವೆಲ್ಲ ಹಾಕಿ ಚೆನ್ನಾಗಿ ಬೇಯಿಸಿ, ಅಂದರೆ ಕುದಿಸಿ, ಇವೆಲ್ಲ ಕಪ್ಪಗಾದ ಮೇಲೆ ಆ ಎಣ್ಣೆ ಶೋಧಿಸ್ಕೊಂಡು ಶೇಖರಣೆ ಮಾಡಿ ಒಂದೊಂದು ಡ್ರಾಪು ಎಲ್ಲೆಲ್ಲಿ ಯಾವ ಕಿವಿ ಸೋರ್ತಾ ಇದ್ದಾವೆ ಹಾಕ್ತಾ ಬನ್ನಿ, ಮಾಯ ಆಗುತ್ತೆ. ಒಂದು 4 ಡೇಸ್ ಹಾಕಿ ಮಾಯ ಆಗುತ್ತೆ. ಇದು ಪ್ರಕೃತಿಯಲ್ಲಿರುವಂತಹ ವಸ್ತುಗಳಿಂದ ನಾವು ಅದನ್ನು ತೊಲಗಿಸಬಹುದು. ಅದು ಬಿಟ್ಟು ನಾವು ಆ ರಾಸಾಯನಿಕ ಈ ರಾಸಾಯನಿಕ ಅಂತ ಹೋದರೆ ಇನ್ನೊಂದು ಕಾಯಿಲೆ ತರಿಸ್ಕೊತೀವಿ ನಾವು. ದಯವಿಟ್ಟು ಸ್ನೇಹಿತರೆ, ಇದನ್ನು ಮಾಡಿ ನಿಮ್ಮ ಮನೆಯಲ್ಲಿ ನೀವೇ ವೈದ್ಯರಾಗಿರಿ. ಹಣ ಖರ್ಚು ಮಾಡೋದು ಬೇಕಾಗಿಲ್ಲ. ಕಾರಣ ಇವೆಲ್ಲ ಹಿರಿಯರು, ಸಾಧು ಸಂತಸರು ಇವೆಲ್ಲ ಇದನ್ನು ಕಂಡಿಡಿದು ಬಿಟ್ಟವ್ರೆ. ಅದನ್ನು ಅವ್ರನ್ನ ಫಾಲೋ ಮಾಡಬೇಕು, ಅವ್ರನ್ನ ನಾವು ಅನುಸರಿಸ್ಬೇಕು. ಆಗೇನಾಗುತ್ತಂದರೆ ನಮಗೆ ಯಾವ ಕಾಯಿಲೆ ಕಸರುಗಳು ಬರಲ್ಲ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಮುಟ್ಟಲಿ, ಎಲ್ಲರೂ ಮಾಡ್ಕೊಳ್ಳಿ, ಅವ್ರ ಮನೆಗೆ ಅವರೇ ಇದಾಗಲಿ. ನಮಸ್ಕಾರ.